ಹೇಗೆ ಅಂದರೆ, ನಮ್ಮ ಇಡೀ ಜೀವಿತಾವಧಿಯಲ್ಲಿ ನಾವೇನಾದರೂ ಅಷ್ಟು ಹಣನ ಗಳಿಸಿದ್ರೆ ನಾವು ಖರ್ಚು ಒಂದು ಟೆನ್ ಪರ್ಸೆಂಟ್ ಕೂಡ ನಾವು ಖರ್ಚು ಮಾಡಲ್ವಂತೆ. ನಾವೆಷ್ಟು ಹಣ ಗಳಿಸ್ತೀವಿ ಅದರಲ್ಲಿ ಹತ್ತು ಪರ್ಸೆಂಟ್ ಕೂಡ ನಾವು ಖರ್ಚು ಮಾಡೋದಿಲ್ಲ. ಆದರೂ ಕೂಡ ಹಣ ಗಳಿಕೆ ಮಾಡ್ತೀವಿ, ಸಂಗ್ರಹಣೆ ಮಾಡ್ತೀವಿ. ಯಾಕೆ ಯಾಕೆ ಅಂದರೆ ಸೈಕಾಲಜಿಕಲ್ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಇದನ್ನು ಕರಿತೀವಿ, ಮಾನಸಿಕ ನೆಮ್ಮದಿ ಅಂತ. ಇವತ್ತು ನೀವು ಯಾವುದೇ ಒಂದು ವ್ಯಕ್ತಿನ ನೋಡಿ, ಅವರೇನಾದರೂ ಸಕ್ಸಸ್ಫುಲ್ ಆಗಿದ್ದಾರೆ ಅಂದರೆ ಬಿಸ್ನೆಸ್ಸಲ್ಲಾಗಿರ್ಬೋದು, ಜಾಬಲ್ಲಾಗಿರ್ಬೋದು, ಅಥವಾ ಈ ಬೆಸ್ಟ್ ಇಂಜಿನಿಯರ್, ಬೆಸ್ಟ್ ಡಾಕ್ಟರ್ ಅಂತ ನೀವು ಇವರು ಶ್ರೇಷ್ಠರು ಅಂತ ಕರಿತಿದ್ದೀರಾ ಅಂತ ಅಂದರೆ ಅದನ್ನು ಯಾವ ಒಂದು ಮಾಧ್ಯಮದ ಮೂಲಕ ಅಳೆಯಲಾಗ್ತಾ ಇದೆ ಅಂತ ಬಂದಾಗ ಸಕ್ಸಸ್ಫುಲ್ ಪರ್ಸನ್ನ ಯಾವ ಬೇಸ್ ಮೇಲೆ ನಾವು ಅಳಿತೀವಿ ಅಂದರೆ ಅವ್ರು ಏನು ಸಂಪಾದನೆ ಮಾಡಿದ್ದಾರೆ ಅನ್ನೋದ್ರ ಮೇಲೇ ಫಸ್ಟು ನಾವು ಅಳೆಯೋಕೆ ಸಾಧ್ಯ ಆಗುತ್ತೆ. ಒಂದು, ನಾವು ತುಂಬ ದೊಡ್ಡ ಕೆಲಸ ಏನಾದರೂ ಮಾಡಬೇಕು ಅಂದರೆ ಎರಡು ಬಹಳ ಇಂಪಾರ್ಟೆಂಟ್. ಒಂದು ಅಧಿಕಾರ, ಇನ್ನೊಂದು ಹಣ. ಎಷ್ಟೋ ಸಲ ಸಾಮಾನ್ಯ ಜನರಿಗೆ ಅನಿಸ್ತಾ ಇರುತ್ತೆ, ನನ್ನ ಕೈಯಲ್ಲಿ ಏನಾದರೂ ಪವರ್ ಇದ್ಬಿಟ್ಟಿದ್ದಿದ್ರೆ ನಾನು ಇದನ್ನು ಮಾಡಿಬಿಡ್ತಿದ್ದೆ ಅಂತ. ಎಷ್ಟೋ ಜನದ ಕೈಯಲ್ಲಿ ಪವರ್ ಇದೆ, ಬಟ್ ಅವ್ರ ಕೈಲಿ ಏನೂ ಮಾಡೋಕ್ಕಾಗ್ತಾ ಇಲ್ಲ. ಎಷ್ಟೋ ಜನದ ಕೈಯಲ್ಲಿ ಪವರ್ ಇಲ್ಲ, ಬಟ್ ಹಣದಿಂದ ಅವ್ರು ಎಷ್ಟೊಂದು ಕೆಲಸ ಮಾಡ್ತಾ ಇದ್ದಾರೆ. ನಮಸ್ತೆ. ರಂಗಸ್ವಾಮಿ ಮೂಕನಹಳ್ಳಿ ಅವರು ಬರೆದಿರುವಂತಹ ಪುಸ್ತಕ ಹಣ ಏನಿದು ನಿನ್ನ ವಿಚಿತ್ರ ಗುಣ, ಈ ಬುಕ್ಕಿಂದ ನಮ್ಮ ಮುಂದಿನ ಚಾಪ್ಟರ್ನ ನೋಡೋಣ. ಈ ಚಾಪ್ಟ್ರಲ್ಲೂ ಕೂಡ ಪಾರ್ಟ್ ಎ ಪಾರ್ಟ್ ಬಿ ಇರುತ್ತೆ. ಓಕೆ, ಏನು ಚಾಪ್ಟರ್ನ ಹೆಸರು? ಹಣವೆಂದರೆ ಹೆಣವು ಬಾಯೇಕೆ ಬಿಡುತ್ತದೆ? ಹಣ ಅಂದರೆ ಯಾಕೆ ಹೆಣ ಕೂಡ ಬಾಯಿ ಬಿಡುತ್ತೆ ಅಂತ ಕೇಳ್ತಿದ್ದಾರೆ. ಹಣ ಯಾರಿಗೆ ಬೇಡ ಹೇಳಿ? ಹಣದ ಅವಶ್ಯಕತೆ ಇಲ್ಲ ಅನ್ನೋರು ಈ ಭೂಮಿ ಮೇಲೆ ಬಹಳ ಕಡಿಮೆ ಅಥವಾ ಎಷ್ಟಿರಬಹುದು. ಹಣವಿಲ್ಲದೆ ಜೀವನವನ್ನು ಇಂದಿನ ಮಟ್ಟಿಗೆ ಊಹಿಸ್ಕೊಳ್ಳೋಕ್ಕೂ ಕೂಡ ಸಾಧ್ಯ ಇಲ್ಲ, ಇಮ್ಯಾಜಿನ್ ಮಾಡೋಕ್ಕೂ ಆಗಲ್ಲ. ಹಣ ಗಳಿಸದೇ ಇರುವವ್ರನ್ನ ಇವತ್ತು ಮಹಾ ಅಪರಾಧಿ ಅನ್ನೋ ಥರ ನೋಡ್ತಾರೆ. ನಮ್ಮ ಸಮಾಜದಲ್ಲಿ ಯಾವ ರೀತಿ ಆಗ್ಬಿಟ್ಟಿದೆ ಅಂದರೆ, ಹಣ ಗಳಿಸಿಲ್ಲ ಅಂದರೆ ಅದೊಂದು ದೊಡ್ಡ ತಪ್ಪು ಅನ್ನೋ ರೀತಿ ವರ್ತಿಸೋಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಜೀವ ಇಲ್ಲದ ಹಣನೇ ಬಾಯ್ಬಿಡುತ್ತೆ ಅನ್ನೋ ಮಾತನ್ನ ನಾವು ಕೇಳಿದ್ದೀವಿ ಅಂದಮೇಲೆ ಜೀವ ಇರೋರ್ ಕತೆ ಏನಾಗಬೇಕು? ಯಾಕಂದರೆ ಹಣದ ಮಹತ್ವನೇ ಆ ಥರದ್ದು. ಆದರೆ ಯಾಕೆ ಈ ಥರ ಆಗಿದೆ ಅಂತ ಇವಾಗ ನೋಡೋಣ. ಅದಕ್ಕೆ ಸಾಕಷ್ಟು ಅಂಶಗಳನ್ನು ಕೊಟ್ಟಿದ್ದಾರೆ. ಸಾಮಾನ್ಯವಾಗಿ ಹಣ ಗಳಿಸಬೇಕಾಗಿರೋದು ಯಾವ ಉದ್ದೇಶಕ್ಕಾಗಿ? ಮೂಲಭೂತ ಕಾರಣಗಳಾದ ಆಹಾರ, ಮನೆ, ಬಟ್ಟೆ, ಮಕ್ಕಳ ವಿದ್ಯಾಭ್ಯಾಸ, ಇದಕ್ಕೋಸ್ಕರ. ಪ್ರತಿಯೊಬ್ಬ ಜೀವಿಯು ಕನಿಷ್ಠ ನಿತ್ಯ ಜೀವನದ ಅಂಗವಾಗಿರುವ ಈ ಕಾರಣಗಳಿಗಾಗಿ ದುಡಿಯಲೇಬೇಕು ಅಲ್ವಾ? ಬೇಸಿಕ್ ನೀಡ್ ಅಂತ ಹೇಳ್ಬೋದು. ಆದರೆ ಇವತ್ತು ಸಮಾಜ ಬೇಸಿಕ್ ನೀಡಿಂದ ಬಹಳ ಮುಂದೆ ಬಂದಿದೆ. ಹಣ ಗಳಿಕೆ ಅನ್ನೋದು ಬೇರೆಯ ಒಂದು ರೂಪನೇ ತಗೊಂಡ್ಬಿಟ್ಟಿದೆ.
ಇದು ಹಣ ಗಳಿಕೆ ಅನ್ನೋದು ಇವಾಗ ಬೇಸಿಕ್ ನೀಡ್ಗಿಂತನೂ ಕೂಡ ಮಾನಸಿಕವಾಗಿ ಬದಲಾಗಿದೆ. ಅಂದರೆ ಅದೊಂಥರ ಸೈಕಾಲಜಿಕಲ್ ಎಫೆಕ್ಟ್ ಆಗಿಬಿಟ್ಟಿದೆ ಈಗ, ಏನು ಸೈಕಾಲಜಿಕಲ್ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಕರಿಬೋದು, ಆ ಥರ ಆಗ್ಬಿಟ್ಟಿದೆ ಇವತ್ತು ಹಣ ಗಳಿಸೋದ್ರಿಂದ. ಅಂದರೆ ಮಾನಸಿಕವಾಗಿ ಹೆಚ್ಚು ಹೆಚ್ಚು ಬೇಕು ಅನ್ನೋ ಒಂದು ಸ್ಥಿತಿಗೆ ನಾವು ಹೋಗಿದ್ದೀವಿ. ಹಾಗಿದ್ರೆ ಮಾನಸಿಕ ಕಾರಣಗಳು ಏನಿರ್ಬೋದು? ಬೇಸಿಕ್ ನೀಡ್ಸ್ಗಳನ್ನು ಹೊರತುಪಡಿಸಿ ಗಳಿಸುವ ಹಣವನ್ನು, ಅಂದರೆ ಹಣವೆಲ್ಲವೂ ಮಾನಸಿಕ ಕಾರಣದ ಅಡಿಯಲ್ಲೇ ಬರುತ್ತೆ. ಬೇಸಿಕ್ ನೀಡ್ ಬಿಟ್ಟು ಇನ್ನೂ ಹೆಚ್ಚು ನಮ್ಮ ಹತ್ರ ಹಣ ಇದೆ ಅಂದರೆ ಅವೆಲ್ಲ ಅವರವರ ಮೆಂಟ್ಯಾಲಿಟಿಗೆ ತಕ್ಕಂತೆ, ಅವರವರ ಏನು ಮಾನಸಿಕ ಚಿಂತನೆಗಳಿಗೆ ತಕ್ಕಂತೆ ಅವರ ಬಳಿ ಹಣ ಇರುತ್ತೆ. ಓಕೆ, ಸಾಮಾನ್ಯವಾಗಿ ನಾವೆಲ್ಲ ಬೇಸಿಕ್ ನೀಡ್ಸ್ ಸಾಕು ಅಂತ ಇದ್ಬಿಡ್ಬೋದು, ಬಟ್ ಅದಕ್ಕೂ ಮೀರಿ ಹೋಗ್ತಿದ್ದೀವಿ ಅಂದರೆ ಅಲ್ಲಿ ನಮ್ಮ ಮೈಂಡ್ ವರ್ಕ್ ಆಗ್ತಾ ಇರುತ್ತೆ, ನಾವು ಒಳಗಡೆ ನಮ್ಮ ಮಾನಸಿಕವಾಗಿ ನಮಗೆ ಇನ್ನೂ ಹೆಚ್ಚು ಬೇಕು ಅಂತ ಅನ್ನಿಸ್ತಾ ಇರುತ್ತೆ, ಅದಕ್ಕೇನೆ ನಾವು ಹೆಚ್ಚು ಹೋಗ್ತಾ ಇರೋದು. ಒಂದು ರೀತಿ ಹಣ ಜಾಸ್ತಿ ಇರೋದ್ರಿಂದ ಮನೋ ನೆಮ್ಮದಿ, ಮನಸ್ಸಿನ ಭಾವನೆಗಳಿಗೆ ಒಂದು ಆರಾಮ್ ಅನ್ಸುತ್ತೆ ಅನ್ನೋದಾಗಿರ್ಬೋದು. ಈ ಎಲ್ಲ ಕಾರಣಕ್ಕೆ ಇವತ್ತು ಹಣ ಹೆಚ್ಚು ಸಂಪಾದನೆ ಮಾಡೋಕ್ಕೆ ಹೋಗ್ತಾ ಇದ್ದಾರೆ. ಇಲ್ಲಿ ಹೇಗೆ ಅಂದರೆ ನಮ್ಮ ಇಡೀ ಜೀವಿತಾವಧಿಯಲ್ಲಿ ನಾವೇನಾದರೂ ಅಷ್ಟು ಹಣನ ಗಳಿಸಿದ್ರೆ ನಾವು ಖರ್ಚು ಒಂದು ಟೆನ್ ಪರ್ಸೆಂಟ್ ಕೂಡ ನಾವು ಖರ್ಚು ಮಾಡಲ್ವಂತೆ. ನಾವೆಷ್ಟು ಹಣ ಗಳಿಸ್ತೀವಿ ಅದರಲ್ಲಿ ಹತ್ತು ಪರ್ಸೆಂಟ್ ಕೂಡ ನಾವು ಖರ್ಚು ಮಾಡೋದಿಲ್ಲ. ಆದರೂ ಕೂಡ ಹಣ ಗಳಿಕೆ ಮಾಡ್ತೀವಿ, ಸಂಗ್ರಹಣೆ ಮಾಡ್ತೀವಿ. ಯಾಕೆ ಯಾಕೆ ಅಂದರೆ ಸೈಕಾಲಜಿಕಲ್ ಸ್ಯಾಟಿಸ್ಫ್ಯಾಕ್ಷನ್ ಅಂತ ಇದನ್ನು ಕರಿತೀವಿ, ಮಾನಸಿಕ ನೆಮ್ಮದಿ ಅಂತ. ಓಕೆ, ಅಂದರೆ ನಾವು ಅದನ್ನು ಖರ್ಚು ಮಾಡದೇ ಇದ್ದರೂ ಕೂಡ, ಈಗ ಫಾರ್ ಎಕ್ಸಾಂಪಲ್ ಕೆಲವರು ತುಂಬ ಸಾವಿರಾರು ಕೋಟಿ ದುಡ್ಡಿರುತ್ತೆ, ಬಟ್ ಅವರ ಬೇಸಿಕ್ ನೀಡ್ ಅಥವಾ ಅವರ ಲೈಫಿಗೆ ಬೇಕಾಗಿರೋದು ಅಂತ ನಾವು ನೋಡಿದ್ರು ಕೂಡ ಅವರ ಸಾವಿರ ಕೋಟಿಗೆ ನಾವು ಕಂಪೇರ್ ಮಾಡಿದ್ರೆ ಅವರು ಒಂದು ಒಂದು ನೂರು ಕೋಟಿ ಖರ್ಚು ಮಾಡ್ಬೋದು, ಇನ್ನು ಮಿಕ್ಕಿದ್ದು ಇಲ್ಲ. ಆದರೆ ಅದೊಂದು ಮಾನಸಿಕ ನೆಮ್ಮದಿ, ನಾನಿಷ್ಟು ಸಂಪಾದನೆ ಮಾಡಿದ್ದೀನಿ ಅಂತ. ಆ ಕಾರಣ ಹೆಚ್ಚಾಗ್ತಾ ಆಗ್ತಾ ಹಣ ಸಂಪಾದನೆ ಹೆಚ್ಚಾಗಬೇಕು ಅನ್ನೋ ಒಂದು ಮೈಂಡ್ ಸೆಟ್ಗೆ ಇವತ್ತು ಪೀಪಲ್ಸ್ ಬರ್ತಾ ಇದ್ದಾರೆ ಅಂತ ಹೇಳ್ತಿರೋದು, ಪೀಪಲ್ಗಳು ಬರ್ತಾ ಇದ್ದಾರೆ. ಓಕೆ, ಇದರಲ್ಲಿ ಮಾನಸಿಕ ಕಾರಣದಲ್ಲಿ ಒಂದು ಏಳು ಪಾಯಿಂಟ್ಸ್ ಕೊಟ್ಟಿದ್ದಾರೆ, ಸೆವೆನ್ ಏಳು ಪಾಯಿಂಟ್ಸ್ಗಳನ್ನ ಕೊಟ್ಟಿದ್ದಾರೆ. ನಾನು ಅದರಲ್ಲಿ ಇವಾಗ ಒಂದು ಮೂರು ಹೇಳ್ತೀನಿ, ನಾಳೆ ಇನ್ನು ನಾಲ್ಕು ಹೇಳ್ತೀನಿ. ಏನಂದರೆ ಹಣದ ಕಿಮ್ಮತ್ತು. ಓಕೆ, ಅದಕ್ಕೋಸ್ಕರ ಹಣ ಸಂಪಾದನೆ ಮಾಡಬೇಕು ಅಂತ ಹೆಚ್ಚಾಗ್ತಿದೆ. ಏನು, ಇವತ್ತು ನೀವು ಯಾವುದೇ ಒಂದು ವ್ಯಕ್ತಿನ ನೋಡಿ ಅವರೇನಾದರೂ ಸಕ್ಸಸ್ಫುಲ್ ಆಗಿದ್ದಾರೆ ಅಂದರೆ ಬಿಸ್ನೆಸ್ಸಲ್ಲಾಗಿರ್ಬೋದು, ಜಾಬಲ್ಲಾಗಿರ್ಬೋದು, ಅಥವಾ ಈ ಬೆಸ್ಟ್ ಇಂಜಿನಿಯರ್, ಬೆಸ್ಟ್ ಡಾಕ್ಟರ್ ಅಂತ ನೀವು ಇವರು ಶ್ರೇಷ್ಠರು ಅಂತ ಕರಿತಿದ್ದೀರಾ ಅಂತ ಅಂದರೆ ಅದನ್ನು ಯಾವ ಒಂದು ಮಾಧ್ಯಮದ ಮೂಲಕ ಅಳೆಯಲಾಗ್ತಾ ಇದೆ ಅಂತ ಬಂದಾಗ ಸಕ್ಸಸ್ಫುಲ್ ಪರ್ಸನ್ನ ಯಾವ ಬೇಸ್ ಮೇಲೆ ನಾವು ಅಳಿತೀವಿ ಅಂದರೆ ಅವ್ರು ಏನು ಸಂಪಾದನೆ ಮಾಡಿದ್ದಾರೆ ಅನ್ನೋದ್ರ ಮೇಲೇ ಫಸ್ಟು ನಾವು ಅಳೆಯೋಕೆ ಸಾಧ್ಯ ಆಗುತ್ತೆ. ಅಂದರೆ ಹಣ ನಮ್ಮ ಹತ್ರ ಹೆಚ್ಚು ಇದ್ದಷ್ಟು ನಾವು ಶ್ರೇಷ್ಠರು ಅಂತ ಅನ್ನಿಸ್ಕೊಳ್ತೀವಿ ಅನ್ನೋ ಒಂದು ಮೈಂಡ್ ಅಥವಾ ಆ ಥರದ ಅನುಭವಗಳು ಆಗಿ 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 ಹಣ ಹೆಚ್ಚು ಬೇಕಾಗಿದೆ ನಮಗೆ ಅನ್ನೋ ಸ್ಥಿತಿಗೆ ನಾವು ಹೋಗಿದ್ದೀವಿ. ಹಣ ಇಲ್ಲ ಅಂದರೆ ಇವ್ರು ಸೋತವರು, ಅಪ್ರ ಅಪ್ರಯೋಜಕ, ನಾ ನಾಲಾಯಕ್ಕು, ಯಾವುದೇ ಕೆಲಸಕ್ಕೆ ಬಾರದೇ ಇರುವಂತಹ ಪಟ್ಟಿಗೆ ನಮ್ಮನ್ನು ಸೇರಿಸ್ಬಿಡ್ತಾರೆ ಅಂತ. ಅಂದರೆ ಸಮಾಜ ಆ ರೀತಿ ಮಾಡಿ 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 ನಾನು ಹಣನ ಹಿಂಗೆ ಸಂಪಾದನೆ ಮಾಡಬೇಕು, ಹಣದ ಕಿಮ್ಮತ್ತಿರಬೇಕು ನನ್ನ ಹತ್ರ, ಫೇಮ್ ನೇಮ್ ಬೇಕು ಅಂದರೆ ಹಣ ಬೇಕೇ ಬೇಕು ಅನ್ನೋ ಕಾರಣಕ್ಕೆ ಹಣ ಹೆಚ್ಚು ಮಾಡ್ತಾ ಹೋಗ್ತಾ ಇದ್ದಾರೆ. ಎರಡನೇದು ಏನು? ಹಣವೆಂದರೆ ಶಕ್ತಿ, ಪವರ್. ಹಣ ಅಂದ್ರೆ ಒಂದು ಪವರ್. ಫಾರ್ ಎಕ್ಸಾಂಪಲ್, ಒಂದು ನಾವು ತುಂಬ ದೊಡ್ಡ ಕೆಲಸ ಏನಾದರೂ ಮಾಡಬೇಕು ಅಂದರೆ ಎರಡು ಬಹಳ ಇಂಪಾರ್ಟೆಂಟ್. ಒಂದು ಅಧಿಕಾರ, ಇನ್ನೊಂದು ಹಣ. ಎಷ್ಟೋ ಸಲ ಸಾಮಾನ್ಯ ಜನರಿಗೆ ಅನಿಸ್ತಾ ಇರುತ್ತೆ, ನನ್ನ ಕೈಯಲ್ಲಿ ಏನಾದರೂ ಪವರ್ ಇದ್ಬಿಟ್ಟಿದ್ದಿದ್ರೆ ನಾನು ಇದನ್ನು ಮಾಡಿಬಿಡ್ತಿದ್ದೆ ಅಂತ. ಎಷ್ಟೋ ಜನದ ಕೈಯಲ್ಲಿ ಪವರ್ ಇದೆ, ಬಟ್ ಅವ್ರ ಕೈಲಿ ಏನೂ ಮಾಡೋಕ್ಕಾಗ್ತಾ ಇಲ್ಲ. ಎಷ್ಟೋ ಜನದ ಕೈಯಲ್ಲಿ ಪವರ್ ಇಲ್ಲ, ಬಟ್ ಹಣದಿಂದ ಅವ್ರು ಎಷ್ಟೊಂದು ಕೆಲಸ ಮಾಡ್ತಾ ಇದ್ದಾರೆ ಅಲ್ವಾ? ನಾನು ಹೆಸರು ಬೇಡ, ಯಾರಿರ್ಬೋದು ಯಾರ್ಯಾರಿರ್ಬೋದು ಅಂತ ನೀವೇ ಹುಡುಕ್ಬಿಟ್ಟು ಕಮೆಂಟ್ ಮಾಡಿ, ನಾನು ಹೇಳಲ್ಲ. ಓಕೆ, ನಂಗೆ ಗೊತ್ತು, ಬಟ್ ನಾನು ಹೇಳಲ್ಲ, ನೀವೇ ಹುಡುಕಿ ನೋಡೋಣ. ಅವ್ರಿಗೆ ಅಧಿಕಾರ ಇಲ್ಲ, ಯಾವುದೇ ಒಂದು ಸ್ಥಾನಮಾನ ಆ ಥರ ಏನೂ ಇಲ್ಲ ಅವರು. ಓಕೆ, ಆದರೂ ಕೂಡ ಹಣ ಇರೋದಕ್ಕೆ ಅವರು ಅವ್ರ ಹತ್ರ ಪವರ್ ಇದೆ, ಅವ್ರ ಮಾತನ್ನು ಕೇಳ್ತಾರೆ, ಅಥವಾ ಅವರು ಅವರು ಅವ್ರ ಕೈಯಲ್ಲಿ ಅರ್ಧ ಗೌರ್ಮೆಂಟೇ ಇದೆ, ಆ ಥರ ಯೋಚನೆ ಮಾಡೋದಾದರೆ ಯಾರಿರ್ಬೋದು ಅಂದರೆ ಹಣಕ್ಕಿರುವಂತಹ ಶಕ್ತಿ ಅದು. ಯಾಕಿದನ್ನ ಇಲ್ಲಿ ಹೇಳ್ತಾ ಇರೋದು ಅಂದರೆ, ಹಣ ಅನ್ನೋದು ಪಂಚಾಯಿತಿ ಎಲೆಕ್ಷನ್ನಿಂದ ಹಿಡಿದು ಅಮೇರಿಕಾ ಅಧ್ಯಕ್ಷ ಸ್ಥಾನದವರೆಗೂ ಕೂಡ ಹಣ ಬೇಕೇ ಬೇಕು. ಹಣದ ಬೆಂಬಲದಿಂದಾನೇ ಅಧಿಕಾರವನ್ನು ತಗೊಳ್ಳೋಕ್ಕೆ ಸಾಧ್ಯ. ಹಣದಿಂದಾನೇ ಫಸ್ಟು ಹಣ ಖರ್ಚು ಮಾಡಬೇಕು, ಆಮೇಲೆ ಅಧಿಕಾರ ಸಿಗುತ್ತೆ. ಸೊ ಹಣ ಅಂದರೆ ಪವರ್ ಅನ್ನೋ ಕಾರಣಕ್ಕೋಸ್ಕರನೇ ಹಣ ಹೆಚ್ಚು ಸಂಪಾದನೆ ಮಾಡುವಂತಹ ಮೈಂಡ್ ಸೆಟ್ಗೆ ಇವತ್ತು ಜನಗಳು ಬಂದಿದ್ದಾರೆ. ಸೊ ಹಣ ಮಾಡುವುದು ಆಟ, ಹಣ ಮಾಡೋದು ಆಟ. ಓಕೆ, ಗೇಮ್ ಆಗಿಬಿಟ್ಟಿದೆ ಕೆಲವರಿಗೆ, ಅದೊಂಥರ ಕಿಕ್ ಅನ್ಸ್ಬಿಟ್ಟಿದೆ, ಹಾಗಾಗಿ ಹಣ ಸಂಪಾದನೆ ಮಾಡ್ತಿದ್ದಾರೆ. ಇದು ಮೂರನೇ ಅಂಶ. ಇವತ್ತು ನಾವು ನೋಡಿರ್ಬೋದು, ದೇವರ ದರ್ಶನ ದರ್ಶನನೂ ಕೂಡ ವಿ ಐ ಪಿ ಗೇಟ್ ಅಂತ ಕೂಡ ಇರುತ್ತೆ ಅಲ್ವಾ? ಹಣದಿಂದ ದೇವರ ದರ್ಶನ ಮಾ ದರ್ಶನನೂ ಕೂಡ ಮಾಡ್ಬೋದು. ಜಸ್ಟ್ ಯೋಚನೆ ಮಾಡಿ, ಎಷ್ಟೋ ಜನ ಅಲ್ಲಿ ನಿಂತಿರ್ತಾರೆ, ಅಯ್ಯೋ ಅವ್ರು ಬಂದರು ಕಳಿಸ್ಬಿಟ್ರು. ಯಾಕೆ? Because ಹಣ, ಹಣದಿಂದ ಆ ಆ ಪವರ್ ಇದೆ ಹಣಕ್ಕೆ. ನೀವು ನಿಂತ್ಕೊಳ್ಳಿ, ಸ್ಪೆಷಲ್ ದರ್ಶನ, ಮಾಮೂಲಿ ದರ್ಶನ ಅಂತ ಇರುತ್ತೆ, ಅದಕ್ಕೂ ಮೀರಿ ವಿ ಐ ಪಿ ದರ್ಶನ ಅಂತ ಇರುತ್ತೆ. ಎಲ್ಲದಕ್ಕೂ ಯಾವುದರ ಆಧಾರದ ಮೇಲೆ ನಮಗೆ ಆ ಅಧಿಕಾರ ಅಥವಾ ಆ ಒಂದು ಅಥಾರಿಟಿ, ಆ ಒಂದು ಸ್ಥಾನ ಸಿಗುತ್ತೆ, ಆ ಒಂದು ಅವಕಾಶಗಳು ಸಿಗುತ್ತೆ ಅಂದರೆ ಹಣದಿಂದ, ಹಣದಿಂದ, ಹಣದಿಂದ. ಸೊ ಹಣದ ಪವರ್ ಏನು ಅಂತ ನೋಡಿದ್ವಿ. ಈಗ ಹಣ ಮಾಡೋದು ಆಟ ಅಂದರೆ ಜಗತ್ತಿನಲ್ಲಿ ಅತಿ ಶ್ರೀಮಂತರನ್ನ ನೋಡಿ, ಅವರು ಹತ್ತಾರು ತಲೆಮಾರು ಕುಳಿತು ತಿಂದರೂ ಕೂಡ ಕಡಿಮೆಯಾಗಿದ ಕಡಿಮೆ ಕಡಿಮೆ ಆಗದಷ್ಟು ಹಣ ಅವರು ಸಂಪಾದನೆ ಮಾಡಿರ್ತಾರೆ. ಆದರೂ ಕೂಡ ಅವರು ಹೊಸ ಹೊಸ ಉದ್ದಿಮೆಗಳನ್ನು ಸ್ಥಾಪನೆ ಮಾಡ್ತಾನೇ ಇರ್ತಾರೆ, ಹೊಸ ಹೊಸ ಚಾಲೆಂಜಸ್ನ ಫೇಸ್ ಮಾಡ್ತಾನೇ ಇರ್ತಾರೆ, ಇನ್ನಷ್ಟು ಹಣವನ್ನು ಅವರು ಸಂಗ್ರಹಿಸ್ತಾನೇ ಇರ್ತಾರೆ. ಯಾಕೆ ಹೀಗೆ ಯಾಕೆ ಮಾಡ್ತಾರೆ ಅಂದರೆ ಇದು ಕೂಡ ಮಾನಸಿಕತೆ, ಇದು ಕೂಡ ಮೆಂಟಲಿ ನಮಗೆ ಫಿಕ್ಸ್ ಆಗಿಬಿಟ್ಟಿದೆ, ಅವ್ರಿಗೆ ಫಿಕ್ಸ್ ಆಗಿಬಿಟ್ಟಿರುತ್ತೆ. ಬಹಳಷ್ಟು ಜನರಿಗೆ ಹಣ ಕಿಕ್ ಕೊಡೋದಿಲ್ಲ. ಓಕೆ, ಅಂದರೆ ಇವ್ರ ಹತ್ರ ತುಂಬ ಹಣ ಇದೆ, ಆದರೆ ಹಣ ಇವರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಅಲ್ಲ. ಅದ್ರ ಆ ಹಣನ ಸಂಪಾದನೆ ಮಾಡೋ ದಾರಿಯಲ್ಲಿ ಅವ್ರಿಗೆ ಸಿಗೋ ಅಂತಹ ಗೌರವಗಳು, ಸನ್ಮಾನಗಳು, ಆಮೇಲೆ ಮೋಟಿವೇಶನ್ ಏನು ಸಿಗುತ್ತೆ, ಮೋಟಿವೇಶನ್ ಫ್ಯಾಕ್ಟರ್ ಆಗಿರ್ಬೋದು, ಅವ್ರಿಗೆ ಸಿಗೋ ಅಂತಹ ರೆಸ್ಪೆಕ್ಟ್ ಏನಿದೆ, ಹೊಗಳಿಕೆ ಏನಿದೆ, ಜನಮನ್ನಣೆ ಏನಿದೆ, ಅದು ಅವ್ರಿಗೆ ಕಿಕ್ ಕೊಡುತ್ತೆ. ಸೊ ಹಾಗಾಗಿ ಅವ್ರು ಏನು ಮಾಡ್ತಾರೆ, ಹಣ ಹೆಚ್ಚು ಸಂಪಾದನೆ ಮಾಡಿದಷ್ಟು ನಮಗೆ ರೆಸ್ಪೆಕ್ಟ್ ಜಾಸ್ತಿ ಆಗುತ್ತೆ, ಮತ್ತು ನನಗೆ ಜನಮನ್ನಣೆ ಸಿಗುತ್ತೆ, ಸನ್ಮಾನಗಳಾಗುತ್ತೆ ಅನ್ನೋ ಕಾರಣಕ್ಕೆ ಹಣ ಸಂಪಾದನೆ ಮಾಡ್ತಾರೆ. ಹಣ ಸಂಪಾದನೆ ಬೇಸಿಕ್ ನೀಡಿಂದ ಎಲ್ಲೆಲ್ಲಿಗೆ ಹೋಗಿದೆ ಅಂತ ನೋಡಿ. ಒಂದು ಹಣದ ಕಿಮ್ಮತ್ತು, ಹಣ ಇದ್ದರೆ ಏನಾದರೂ ಮಾಡ್ಬೋದು. ಹಣದ ಶಕ್ತಿ, ಪವರ್ ಆಫ್ ಮನಿ ನೋಡಿದ್ವಿ, ದೇವರ ದರ್ಶನಕ್ಕೂ ಹಣ ಎಷ್ಟು ಇಂಪಾರ್ಟೆಂಟ್ ಅಂತ. ಸೊ ಹಣ ಅಂದರೆ ಆಟ, ಅದು ಅವ್ರಿಗೆ ಅಲ್ಲಿ ಸಿಗುವಂಥ ಆ ರೆಕ್ ರೆಕಗ್ನಿಷನ್ಸ್ ಏನಿರುತ್ತೆ ಅದು ಅವರಿಗೆ ಒಂದು ಕಿಕ್ ಕೊಡುತ್ತೆ. ಆ ಕಾರಣಕ್ಕೆ ಹಣ ಅನ್ನೋದನ್ನೊಂದು ಗೇಮ್ ಮಾಡ್ಕೊಂಡಿದ್ದಾರೆ. ಬೇಸಿಕ್ ನೀಡಿಂದ ಹಣದ ಹಂತ, ಹಣ ಬೇಕು ಅನ್ನುವಂತಹ ಮಾನಸಿಕ ಹಂತಗಳು ಡೆವಲಪ್ ಆಗಿದೆ. ಅದನ್ನೇ ಮಾನಸಿಕ ಕಾರಣಗಳು ಅಂತಿರೋದು. ಇನ್ನು ಮಿಕ್ಕಿದ ನಾಲ್ಕು ನಾನು ನಾಳೆ ಹೇಳ್ತೀನಿ. ಆದರೆ ಇವೆಲ್ಲ ಮುಗಿದ ಮೇಲೆ ನಾವು ಒಂದು ಯೋಚನೆ ಮಾಡಬೇಕು, ನಾವು ಯಾಕೆ ಹಣ ಸಂಪಾದನೆ ಮಾಡ್ತಾ ಇದ್ದೀವಿ ಅಂತ, ಅಥವಾ ಮಾಡಬೇಕು ಅಂತ. ನೀವೇನಾದ್ರು ದೊಡ್ಡ ಕನಸಿಟ್ಟಿದ್ರೆ ಯಾಕೆ ಅನ್ನೋ ಪ್ರಶ್ನೆ ನಿಮ್ಮೊಳಗಡೆ ಹಾಕ್ಕೊಳ್ಳಿ. ಅದಕ್ಕೆ ಉತ್ತರ ಸಾಧ್ಯ ಆದರೆ, ನಿಮಗೆ ನಿಜವಾಗ್ಲೂ ಸಿಕ್ಕಿದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನಾಳೆ ಇನ್ನು ರಿಮೈನಿಂಗ್ ಹಣದ ಮಾನಸಿಕ ಕಾರಣಗಳು ಯಾವ್ಯಾವುದು, ಮಾನಸಿಕ ಕಾರಣಗಳು ಯಾವ್ಯಾವುದು ಹಣ ಸಂಪಾದನೆಗೆ ಹೆಚ್ಚು ದಾರಿ ಮಾಡಿಕೊಡ್ತಾ ಇದೆ ಅಥವಾ ಹೆಚ್ಚು ಹಣ ಬೇಕು ಅನ್ನೋದಕ್ಕೆ ಯಾವ ಮಾನಸಿಕ ಕಾರಣಗಳು ಕಾರಣ ಆಗಿದೆ ಅಂತ ನಾಳೆ ನೋಡೋಣ. Thank you.